ಅನುದಿನದ ಪರಲೋಕ ಮನ್ನಾ ಅಕ್ಟೋಬರ್ ಇಪ್ಪತ್ತೆಂಟು. ಕರ್ತನಾದ ಯೆಹೋವನ ಆತ್ಮವು ನನ್ನ ಮೇಲೆ ಅದೇ, ಆತನು ನನ್ನನ್ನು ಬಡವರಿಗೆ ಶುಭ ವರ್ತಮಾನವನ್ನು ಸಾರುವುದಕ್ಕೆ ಅಭಿಷೇಕಿಸಿದನು. ಮನ ಮುರಿದವರನ್ನು ಕಟ್ಟಿ ವಾಸಿ ಮಾಡುವುದಕ್ಕೂ, ಬೂದಿಗೆ ಬದಲಾಗಿ ಶಿರೋಭೂಷಣ, ದುಃಖವಿದ್ದಲ್ಲಿ ಆನಂದ ತೈಲ ಒದಗಿಸುವುದಕ್ಕೂ ನನ್ನನ್ನು ಕಳುಹಿಸಿದ್ದಾನೆ. ಯೆಶಾಯ ಪ್ರವಾದನೆ ಗ್ರಂಥ ಅರವತ್ತೊಂದನೇ ಅಧ್ಯಾಯ ಒಂದರಿಂದ ಮೂರು ವಚನ. ನಮಗೆ ಆಜ್ಞಾಪಿಸಿರುವುದೇನೆಂದರೆ, ನಾವು ದುಃಖಿಸುವವರನ್ನು, ದೀನತೆ ಉಳ್ಳವರನ್ನು, ಇವರು ತಮ್ಮ ಬಲಹೀನತೆ ಮತ್ತು ಕೊರತೆಗಳನ್ನು ತಿಳಿದು ಆಶ್ರಯ ಸ್ಥಾನ ಹಾಗೂ ವಿಮೋಚನೆಯನ್ನು ಪಡೆಯಲು ಮತ್ತು ತವಕ ಪಡುವವರನ್ನು ಸಂತೈಸಲು ದೇವರು ನಮ್ಮನ್ನು ನೇಮಿಸಿದ್ದಾನೆ. ಇದರಲ್ಲಿ ನಮ್ಮ ಮುಖ್ಯ ಕಾರ್ಯವೇನೆಂದರೆ, ನಾವು ಇವರನ್ನು ಆ ದೇವರ ಕುರಿಮರಿಯ ಕಡೆಗೆ ತಿರುಗಿಸುವುದು. ಈ ಕುರಿಮರಿ ಲೋಕದ ಪಾಪವನ್ನು ನಿವಾರಣೆ ಮಾಡಿರುವ ಬಗ್ಗೆ ಇವರಿಗೆ ಮಾಹಿತಿ ಕೊಡುವುದು ಹಾಗೂ ಮರಣವೆಂಬ ಬೂದಿಗೆ ಬದಲಾಗಿ ಪುನರುತ್ಥಾನವೆಂಬ ಸುಂದರ ವಾರ್ತೆಗೆ ಅವರನ್ನು ಆಕರ್ಷಿಸುವುದು ಹಾಗೂ ಈಗಿನ ಕಾಲದಲ್ಲಿ ಅನುಭವಿಸುತ್ತಿರುವ ದುಃಖ, ದುಗುಡ, ನಿರಾಶೆ, ಹಿಂಸೆ ಮತ್ತು ಸಂಕಟವನ್ನು ನಿವಾರಣೆ ಮಾಡುತ್ತೇವೆಂದು ಕರ್ತನು ಮಾಡಿರುವ ವಾಗ್ದಾನದ ಕಡೆಗೆ ಇವರನ್ನು ತಿರುಗಿಸಿ ಆನಂದವನ್ನು ಅನುಭವಿಸುವಂತೆ ಮಾಡುವುದಾಗಿದೆ. ಇವರಿಗೆ ನಾವು ಸಾರುವ ಸಂದೇಶವೇನೆಂದರೆ, ಮುಂಜಾನೆಯ ಹರ್ಷಧ್ವನಿ ಕೇಳಿಸುತ್ತದೆ ಎಂಬುದಾಗಿ ತಿಳಿದುಕೊಳ್ಳುವುದು ಮತ್ತು ಅವರು ಎದ್ದು ಸ್ತೋತ್ರವೆಂಬ ವಸ್ತ್ರವನ್ನು ಹೊತ್ತುಕೊಳ್ಳಲು ಅವರಿಗೆ ಸಹಾಯ ಮಾಡಿ ಅವರು ನೂತನ ಜೀವನದಲ್ಲಿ ಕಾಲಿಟ್ಟು ನಡೆಯುವಂತೆ ಪ್ರೋತ್ಸಾಹಿಸಿ ಅವರು ಬಾಯಿಂದ ಹೊಸ ಹಾಡು ಹಾಡುವಂತೆ ಮಾಡುವುದಾಗಿದೆ.
ಈ ಹಾಡು ದೇವರ ಪ್ರೀತಿ ಮತ್ತು ಕರುಣೆಯಿಂದ ಕೂಡಿದ ಹಾಡು. ರೀಪ್ರಿಂಟ್ ಮೂರು ಸಾವಿರದ ನಾಲ್ಕುನೂರ ಮೂವತ್ತಾರು.
ನಮಸ್ಕಾರ. ಇಂದಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ನಾವಿವತ್ತು ನೋಡ್ತಿರೋದು ಒಂದು ನಿರ್ದಿಷ್ಟ ಬೈಬಲ್ ಭಾಗ, ಯೆಶಾಯ ಅರವತ್ತೊಂದು ಮೊದಲ ಎರಡು ವಚನಗಳು. ಮತ್ತೆ ಅದರ ಬಗ್ಗೆ ಒಂದು ವ್ಯಾಖ್ಯಾನ ಕೂಡ ಇದೆ, ಅಕ್ಟೋಬರ್ ಇಪ್ಪತ್ತೆಂಟರ ಡೈಲಿ ಹೆವನ್ಲಿ ಮನ್ನಾದಿಂದ.
ಹೌದು, ಮತ್ತೆ ಅದಕ್ಕೆ ಸಂಬಂಧಿಸಿದ ಹಳೆಯ ರೀಪ್ರಿಂಟ್ ಮೂರು ನಾಲ್ಕು ಮೂರು ಆರು ಕೂಡ ಉಲ್ಲೇಖವಾಗಿದೆ.
ಸರಿ, ಇವೆರಡು ಆ, ಶೋಕದಲ್ಲಿರುವವರನ್ನ ಸಂತೈಸುವ ಒಂದು ವಿಶೇಷ ದೈವಿಕ ನಿಯೋಗ, ಅದರ ಬಗ್ಗೆನೇ ಮಾತಾಡ್ತಾವಲ್ವಾ?
ಖಂಡಿತ, ಅದರ ಬಗ್ಗೆನೇ.
ಹಾಗಾದ್ರೆ ಆ ನಿಯೋಗದ ಸ್ವರೂಪ ಏನು, ಅದು ಯಾರಿಗೆ, ಅದರ ಸಂದೇಶವೇನು, ಇದನ್ನ ಅರ್ಥ ಮಾಡ್ಕೊಳ್ಳೋದೇ ನಮ್ಮ ಇವತ್ತಿನ ಗುರಿ. ಸರಿ, ಹಾಗಾದ್ರೆ ಶುರು ಮಾಡೋಣ.
ಇಲ್ಲಿ ಒಂದು ಆಸಕ್ತಿಕರವಾದ ವಿಷಯ ಇದೆ ನೋಡಿ. ಯೆಶಾಯ ಅರವತ್ತೊಂದು ಒಂದು ಎರಡರಲ್ಲಿ ಹೇಳಿದ ಹಾಗೆ ಇದು ಬರೀ ಸಾಂತ್ವನ ಅಷ್ಟೇ ಅಲ್ಲ. ಅಲ್ಲಿ ಹೇಳುತ್ತೆ, ಕರ್ತನಾದ ದೇವರ ಆತ್ಮವು ನನ್ನ ಮೇಲೆ ಇದೆ, ಯಾಕೆಂದರೆ ಕರ್ತನು ನನ್ನನ್ನು ಅಭಿಷೇಕಿಸಿದ್ದಾನೆ ಶೋಕಿಸುವವರನ್ನೆಲ್ಲ ಸಂತೈಸಲು.
ಹ್ಮ್
ಬೂದಿಗೆ ಬದಲಾಗಿ ಸೌಂದರ್ಯವನ್ನು, ಶೋಕಕ್ಕೆ ಬದಲಾಗಿ ಆನಂದ ತೈಲವನ್ನು ಕೊಡಲು. ಇದು ಅಂದ್ರೆ ಸುಮ್ನೆ ಸಾಂತ್ವನ ಹೇಳೋದಲ್ಲ, ಇದೊಂದು ಸಕ್ರಿಯವಾದ ಕೆಲಸ, ಒಂದು ಬದಲಾವಣೆ ತರುವಂತ ಕಾರ್ಯಭಾರ ಅಂತ ಅನಿಸುತ್ತೆ.
ಹೌದು, ಒಂದು ವಿನಿಮಯ ಇದ್ದ ಹಾಗೆ. ಸರಿ, ಹಾಗಾದ್ರೆ ಆ reprint three four three six ಏನ್ ಹೇಳುತ್ತೆ? ಈ ನಿಯೋಗ ನಿರ್ದಿಷ್ಟವಾಗಿ ಯಾರಿಗೆ ಅಂತ?
ಆ ಮೂಲದ ಪ್ರಕಾರ ಇದು ಎಲ್ರಿಗೂ ಅಲ್ಲ. ಯಾರು ತಮ್ಮ ಕೊರತೆಗಳನ್ನ, ತಮ್ಮ ದೌರ್ಬಲ್ಯಗಳನ್ನ ಆ, ಪ್ರಾಮಾಣಿಕವಾಗಿ ಒಪ್ಕೊಳ್ತಾರೋ, ಮತ್ತೆ ಆಶ್ರಯಕ್ಕಾಗಿ, ಬಿಡುಗಡೆಗಾಗಿ ನಿಜವಾಗ್ಲೂ ಹಂಬಲಿಸ್ತಾರೋ ಅಂಥ ದೀನರಿಗೆ, ಶೋಕಿಸುವವರಿಗೆ ಅಂತ ಹೇಳುತ್ತೆ.
ಓ ಅಂದ್ರೆ ಕೇವಲ ದುಃಖದಲ್ಲಿರೋದು ಮಾತ್ರ ಅಲ್ಲ, ತಮ್ಮ ಸ್ಥಿತಿಯನ್ನ ಅರಿತು ಅದರಿಂದ ಹೊರಬರಬೇಕು ಅಂತ ಬಯಸೋರಿಗೆ ಹೆಚ್ಚು ಸಂಬಂಧಿಸಿದ್ದು.
ಹೌದು, ಅದೇ ಮುಖ್ಯ ಅಂಶ. ಯಾರು ಹುಡುಕ್ತಾರೋ ಅವರಿಗೆ. ಮತ್ತೆ ಆ ನಿಯೋಗದಲ್ಲಿ ಏನೇನು ನಿರ್ದಿಷ್ಟ ಕ್ರಿಯೆಗಳಿವೆ ಅಂತನೂ ಮೂಲಗಳು ವಿವರಿಸ್ತವೆ.
ಹ್ಮ್ ಹೇಳಿ.
ಮೊದಲನೇದಾಗಿ ಅವರನ್ನ ಲೋಕದ ಪಾಪವನ್ನ ತೆಗೆದುಹಾಕುವ ದೇವರ ಕುರಿಮರಿಯ ಕಡೆಗೆ ನಡೆಸೋದು.
ಸರಿ.
ಎರಡನೇದಾಗಿ ಆ ಬೂದಿ ಇದೆಯಲ್ಲ, ಅಂದ್ರೆ ಮರಣ, ಹತಾಶೆ ಎಲ್ಲ ಕಳ್ಕೊಂಡ ಸ್ಥಿತಿ, ಅದನ್ನ ಸೌಂದರ್ಯದೊಂದಿಗೆ ಬದಲಾಯಿಸೋ ಭರವಸೆ, ಪುನರುತ್ಥಾನ, ಹೊಸತನ, ಒಂಥರ ಮೌಲ್ಯವನ್ನ ಮತ್ತೆ ಸ್ಥಾಪಿಸೋದು.
ಹ್ಮ್. ಹ್ಮ್ ಅಂದ್ರೆ ಹ್ಮ್ ಆ ಹೋಲಿಕೆ, ಬೂದಿ ಮತ್ತು ಸೌಂದರ್ಯ, ಅದು ಬಹಳ ಶಕ್ತಿಯುತವಾಗಿದೆ.
ಖಂಡಿತ. ಇದು ಮೇಲ್ಮಟ್ಟದ ಬದಲಾವಣೆ ಅಲ್ಲ, ಆಳವಾದ ಪರಿವರ್ತನೆಯ ಸೂಚಕ. ಶೋಕದ ಮೂಲವನ್ನೇ ಬದಲಾಯಿಸುವ ಹಾಗೆ.
ಆದರೆ ಈ ಭರವಸೆ ಬರೀ ಮುಂದಕ್ಕೆ ಅಷ್ಟೇನಾ? ಅಂದ್ರೆ ಭವಿಷ್ಯಕ್ಕೆ ಮಾತ್ರ ಸೀಮಿತವಾ? ಯಾಕಂದ್ರೆ ಮೂಲಗಳು ಈಗಿನ ಕಷ್ಟಗಳು, ನಿರಾಸೆ, ದುಃಖಕ್ಕೆ ಬದಲಾಗಿ ಭವಿಷ್ಯದ ಮಹಿಮೆ ಜೊತೆಗೆ ವರ್ತಮಾನದಲ್ಲೇ ಸಿಗೋ ಸಂತೋಷದ ಬಗ್ಗೆನೂ ಮಾತಾಡ್ತವೆ. ಬೆಳಗ್ಗೆ ಸಂತೋಷ ಬರುತ್ತದೆ ಅಂತ.
ಹ್ಮ್ ಇದು ಬಹಳ ಮುಖ್ಯವಾದ ಪಾಯಿಂಟ್. ಇದು ಕೇವಲ ನಾಳೆ ಚೆನ್ನಾಗಿರುತ್ತೆ ಕಾಯಿರಿ ಅನ್ನೋ ಸಂದೇಶ ಅಲ್ಲ.
ಆ ಆನಂದ ತೈಲ, ಸ್ತುತಿಯ ವಸ್ತ್ರಗಳು ಅಂತ ಇದೆಯಲ್ಲ, ಅವು ಬರೀ ಭವಿಷ್ಯದ ಸಂಕೇತಗಳಲ್ಲ, ಈಗಲೇ ವರ್ತಮಾನದಲ್ಲೇ ಆಗಬೇಕಾದ ಒಂದು ಮನೋಭಾವದ ಬದಲಾವಣೆಯದು.
ಹೌದು. ಓ, ಹಾಗಾ?
ಹೌದು, ಭವಿಷ್ಯದ ನಿರೀಕ್ಷೆ ಇವತ್ತಿನ ನಮ್ಮ ದುಃಖದ ಭಾವನೆಯನ್ನೇ ಸಕ್ರಿಯವಾಗಿ ಬದಲಾಯಿಸೋಕೆ ಪ್ರೇರಣೆ ಕೊಡುತ್ತೆ, ತಕ್ಷಣವೇ ಒಂದ್ ರೀತಿಯಲ್ಲಿ. ಆ ಖುಷಿ, ಕೃತಜ್ಞತೆಯ ಮನೋಭಾವ ಬರ್ಬೇಕು ಅಂತ.
ಇದು ನಿಜವಾಗಲೂ ಕುತೂಹಲಕಾರಿ. ಅಂದ್ರೆ ಸಾಂತ್ವನ ಸಿಕ್ಕಿದ ತಕ್ಷಣವೇ ಸುಮ್ಮನೆ ಇರೋದಲ್ಲ, ಬದಲಾಗಿ ಸ್ತುತಿಯ ವಸ್ತ್ರಗಳನ್ನ ಧರಿಸಬೇಕು, ಹೊಸ ಜೀವದಲ್ಲಿ ನಡಿಬೇಕು ಅನ್ನೋ ಪ್ರೋತ್ಸಾಹ ಇದೆ.
ಖಂಡಿತವಾಗಿಯೂ.
ಹಾಗಾದ್ರೆ ಇದು ಕೇವಲ ಸ್ವೀಕರಿಸೋದಲ್ಲ, ಅದಕ್ಕೆ ಒಂದು ಸಕ್ರಿಯವಾದ ತಕ್ಷಣದ ಪ್ರತಿಕ್ರಿಯೆ ಬೇಕು ಅಂತಾಯ್ತು ಅಲ್ವಾ?
ಹೌದು, ಒಂದು ಆಕ್ಷನ್ ಬೇಕು, ಸುಮ್ನೆ ಪ್ಯಾಸಿವ್ ಆಗಿರೋದಲ್ಲ.
ಒಂಥರ ಹೊಸ ಹಾಡನ್ನು ಹಾಡೋಕೆ ಕರೆ ಕೊಟ್ಟ ಹಾಗೆ.
ಅಬ್ಸಲ್ಯೂಟ್ಲಿ. ಇದನ್ನೆಲ್ಲ ಒಟ್ಟಿಗೆ ಸೇರಿಸಿ ನೋಡಿದ್ರೆ ಈ ದೈವಿಕ ನಿಯೋಗ ಅನ್ನೋದು ಒಂದು ಪ್ರಾಸೆಸ್ ತರ ಕಾಣುತ್ತೆ. ಮೊದ್ಲು ನಿಜವಾದ ಅಗತ್ಯ ಎಲ್ಲಿದೆ ಅಂತ ಗುರ್ತಿಸೋದು, ಯಾರು ಆ ದೀನರು, ಶೋಕಿಸೋರು ಅಂತ.
ಸರಿ.
ಆಮೇಲೆ ಅವ್ರಿಗೆ ಬೇಕಾದ ಸ್ಪಷ್ಟವಾದ ಭರವಸೆಯ ಸಂದೇಶವನ್ನ ಕೊಡೋದು, ಅಂದ್ರೆ ಬಿಡುಗಡೆ, ಪಾಪಕ್ಷಮೆ, ಪುನರುತ್ಥಾನದ ನಿರೀಕ್ಷೆ, ಮುಂದಿನ ಸಂತೋಷ ಇತ್ಯಾದಿ.
ಹ್ಮ್.
ಮತ್ತು ಕೊನೆಯದಾಗಿ, ತುಂಬಾ ಮುಖ್ಯವಾಗಿ, ಅದಕ್ಕೆ ತಕ್ಷಣ ಒಂದು ಪ್ರತಿಕ್ರಿಯೆ ತೋರ್ಸೋಕೆ ಪ್ರೋತ್ಸಾಹಿಸೋದು, ಕಾಣುವ ಹಾಗೆ ಒಂದು ಬದಲಾವಣೆ.
ಅಂದ್ರೆ ಸ್ತುತಿ ಮಾಡೋದು, ಹೊಸ ಜೀವನ ಶೈಲಿ ಅಳವಡಿಸ್ಕೊಳ್ಳೋದು, ಈ ತರಹ.
ಹೌದು, ಅದೇ.
ಹಾಗಿದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು? ನಮಗೆ ಏನರ್ಥ ಆಗ್ತಿದೆ? ಬಹುಶಃ ಇದೊಂದು ಆ, ತುಂಬ ಕೇಂದ್ರೀಕೃತವಾದ ಧ್ಯೇಯ ಅನ್ಸುತ್ತೆ. ಅಂದ್ರೆ ಯಾರು ತಮ್ಮ ಅಗತ್ಯವನ್ನ ಒಪ್ಕೊಳ್ತಾರೋ, ಯಾರು ಹತಾಶ ಸ್ಥಿತಿಯಲ್ಲಿದ್ದಾರೋ ಅವರನ್ನ ಕಂಡುಹಿಡಿದು ಅವರಿಗೆ ಒಂದು ನಿರ್ದಿಷ್ಟವಾದ ದೈವಿಕ ಭರವಸೆ ಕೊಡೋದು.
ಸರಿ.
ಆ ಭರವಸೆ ಬರೀ ಮುಂದಕ್ಕೆ ಅಲ್ಲ, ಅದು ಕ್ಷಮೆ, ಪುನರುತ್ಥಾನ, ಭವಿಷ್ಯದ ಸಂತೋಷ ಮತ್ತು ಮುಖ್ಯವಾಗಿ ಈಗಿನ ನಮ್ಮ ದೃಷ್ಟಿಕೋನದಲ್ಲೇ ಒಂದು ತಕ್ಷಣದ ಬದಲಾವಣೆ ತರೋದು.
ಹೌದು, ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಸೂಕ್ಷ್ಮ ಅಂಶ ಇದೆ. ಈ ಪಠ್ಯ ಕೇವಲ ಭವಿಷ್ಯದ ಭರವಸೆ ಮೇಲೆ ಮಾತ್ರ ಫೋಕಸ್ ಮಾಡಲ್ಲ.
ಹ್ಮ್.
ಆ ಭರವಸೆಯಿಂದ ಪ್ರೇರಣೆ ಪಡೆದು ತಕ್ಷಣವೇ ಆಗ್ಬೇಕಾದ ಪರಿವರ್ತನೆ ಇದೆಯಲ್ಲ, ಅದಕ್ಕೆ ತುಂಬಾ ಒತ್ತು ಕೊಡುತ್ತೆ. ಇದು ಸುಮ್ಮನೆ ಕಾಯೋದಲ್ಲ, ತಕ್ಷಣವೇ ಹೊಸ ಹಾಡನ್ನು ಹಾಡಬೇಕು, ಹೊಸ ಜೀವವನ್ನು ಶುರು ಮಾಡಬೇಕು ಅನ್ನೋ ಒಂದು ಸಕ್ರಿಯವಾದ ಕರೆ ಇದು.
ಹ್ಮ್ ಇದು ನಿಜಕ್ಕೂ ಆಳವಾದ ವಿಷಯ. ಕೊನೆದಾಗಿ ಒಂದು ಯೋಚನೆ. ಈ ಪಠ್ಯ ನಮ್ಮ ವೈಯಕ್ತಿಕ ಕೊರತೆಗಳನ್ನ, ನಮ್ಮ ಬೂದಿ ಸ್ಥಿತಿಯನ್ನು ಒಪ್ಕೊಳ್ಳೋದಕ್ಕೂ ಮತ್ತೆ ಈ ಸೌಂದರ್ಯವನ್ನ, ಅಂದ್ರೆ ಆ ಪರಿವರ್ತನೆಯನ್ನ ಅನುಭವಿಸೋದಕ್ಕೂ ಒಂದು ನೇರವಾದ ಸಂಬಂಧ ಕಲ್ಪಿಸ್ತಾ ಇದೆ ಅನ್ಸ್ತಿದೆ.
ಹೌದು, ಆ ಕನೆಕ್ಷನ್ ಸ್ಪಷ್ಟವಾಗಿದೆ.
ಹಾಗಾದ್ರೆ ಬಹುಶಃ ಈ ರೀತಿಯ ಆಳವಾದ ಸಾಂತ್ವನ ಮತ್ತೆ ಪರಿವರ್ತನೆಯನ್ನ ನಾವು ಸ್ವೀಕರಿಸಬೇಕಾದ್ರೆ ನಮ್ಮ ಸ್ಥಿತಿಯ ಬಗ್ಗೆ ಒಂದು ಪ್ರಾಮಾಣಿಕವಾದ ಅರಿವು, ಒಂದು ಒಪ್ಪಿಗೆ ಇರಲೇಬೇಕಾದ ಪೂರ್ವಾಪೇಕ್ಷಿತವೇನೋ?
ಖಂಡಿತ, ಅದು ಹಾಗೇನೆ ತೋರುತ್ತೆ.
ಇದು ಎಲ್ಲರೂ ಯೋಚಿಸಬೇಕಾದ ವಿಷಯ.